ಹಾಯ್ ಎಲ್ರಿಗೂ, ಆಶಾರ್ವಿಸ್ ಕಿಚನ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನನ್ನ ವೀಡಿಯೋಸ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇವತ್ತು ನಾನು ಬೆಂಡೆಕಾಯಿಯಲ್ಲಿ ಒಂದು ಮಜ್ಜಿಗೆ ಹುಳಿಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೇನೆ. ತುಂಬ ಈಸಿಯಾಗಿ ನಾವು ಯಾವಾಗಲೂ ಮನೇಲಿ ಮಾಡ್ತೀವಲ್ಲ, ಅದೇ ರೀತಿ ನಾನಿಲ್ಲಿ ತೋರಿಸಿರೋದು. ನೋಡಿ, ಚೆನ್ನಾಗಿರುವ ಊರ ಬೆಂಡೆ ಸಿಕ್ಕಿದೆ ನಮಗೆ. ಕೆಲವು ಗಟ್ಟದಂತ ಹೇಳ್ತೇವಲ್ಲ, ಅದರ ಬದಲು ಇದು ಊರಿನ ಬೆಂಡೆ, ನಮ್ಮ ಮನೆಯಲ್ಲೆಲ್ಲ ಆಗ್ತದಲ್ಲ ಅದೇ ರೀತಿಯ ಬೆಂಡೆಕಾಯಿ. ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಗ್ಯಾಸ್ ಮೇಲೆ ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ ಬೆಂಡೆಕಾಯಿಯನ್ನು ಬೇಯಿಸಲಿಕ್ಕೆ. ಇದರ ಜೊತೆ ನಾವು ಒಂದು ಅರ್ಧ ಕಪ್ಪಷ್ಟು ಮಜ್ಜಿಗೆಯನ್ನು ಕೂಡ ಸೇರಿಸ್ಕೊಳ್ಬೇಕು. ಬೆಂಡೆಕಾಯಿ ಆಗಿರೋದ್ರಿಂದ ಅದು ಗುಂಪು ಗುಂಪು ಲೋಳೆ ಬಿಡ್ತದಲ್ಲ, ಅದಕ್ಕೋಸ್ಕರ ನಾವು ಮಜ್ಜಿಗೆಯನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಈಗ ಮಜ್ಜಿಗೆ ಹಾಕೊಂಡ ನಂತರ ಹೋಳಿಗೆ ಬೇಕಾಗುವಷ್ಟು ಒಂದು ಅರ್ಧ ಚಮಚ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಒಂದು ಕುದಿ ಬರ್ತದೆ ಅನ್ನುವಾಗ ನಾವು ಕಟ್ ಮಾಡಿಟ್ಟ ಬೆಂಡೆಕಾಯಿಯನ್ನು ಈ ಪಾತ್ರಕ್ಕೆ ಸೇರಿಸ್ಕೊಳ್ಬೇಕು. ಬದನೆ ಎಲ್ಲ ಮಾಡುವಾಗ ಸಹ ಇದೇ ರೀತಿ ಮಜ್ಜಿಗೆ ಹಾಕಬೇಕು. ಇಲ್ಲಿ ಬೆಂಡೆಕಾಯಿ ಹಾಕುವಾಗ ನೋಡು, ಈ ರೀತಿ ಬೆಂಡೆಕಾಯಿ ಹಾಕುವಾಗ ಸಹ ನಾವು ಮಜ್ಜಿಗೆಯಲ್ಲಿ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ ಬೇಯಿಸಲಿಕ್ಕೆ. ಇದು ಹಾಕೊಂಡ ನಂತರ ನಾನು ಒಂದು ಮೆಣಸನ್ನು ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೇನೆ, ಹಸಿಮೆಣಸನ್ನು. ಖಾರ ಜಾಸ್ತಿ ತಿನ್ನುವವರಾದರೆ ಹಸಿಮೆಣಸು ಜಾಸ್ತಿ ಹಾಕ್ಕೊಳ್ಬೋದು, ಪರಿಮಳ ಸಹ ಚೆನ್ನಾಗಿರ್ತದೆ ಆಗ. ಇದನ್ನು ಹಾಕ್ಕೊಂಡು ನೋಡಿ, ಹೀಗೆ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಸೌಟಲ್ಲಿ ನಾವು ಕಲಸ್ತಾ ಇರಬಾರ್ದು, ಅದು ಗುಂಪಾಗ್ತದೆ ಅದಕ್ಕೆ. ಇವಾಗ ಅದಕ್ಕೆ ಮಸಾಲೆ ರುಬ್ಬಲಿಕ್ಕೆ ನಾನಿಲ್ಲಿ ಒಂದು ಇಡೀ ಕಾಯಿಯನ್ನು ತಗೊಂಡಿದ್ದೇನೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ತುರಿದಿರುವ ಕಾಯಿಯನ್ನು. ಒಳ್ಳೆ ಹಸಿ ಕಾಯಿ ಆದರೆ ತುಂಬ ರುಚಿ ಜಾಸ್ತಿ ಚೆನ್ನಾಗಿರ್ತದೆ. ಇಲ್ಲಿ ಸ್ವಲ್ಪ ಒಣಕಾಯಿ ಆಗಿದೆ ನೋಡಿ. ನಾನೀಗ ಒಂದು ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಕಾಲು ಕಪ್ಪಷ್ಟು ಮೊಸರನ್ನು ಹಾಕ್ಕೊಂಡು ನಾನಿಲ್ಲಿ ರುಬ್ತಾ ಇದ್ದೇನೆ. ನಿಮ್ಮಲ್ಲಿ ಮೊಸರು ಇಲ್ಲ, ಮಜ್ಜಿಗೆ ಅಂತ ಆದರೆ ನೀವು ರುಬ್ಬಲಿಕ್ಕೆ ಸಹ ಹಾಕ್ಕೋಬೋದು, ಅಥವಾ ರುಬ್ಬಿ ನಾವು ಬರೀ ಕಾಯಿಯನ್ನು ರುಬ್ಬಿದ ನಂತರ ಮಸಾಲೆ ಸೇರಿಸುವಾಗ ಮಜ್ಜಿಗೆಯನ್ನು ಹಾಕ್ಕೊಳ್ಬೋದು. ಇಲ್ಲಿ ನಾನು ಮೊಸರಾಗಿರೋದ್ರಿಂದ ಕಾಯಿ ಜೊತೆನೇ ರುಬ್ಕೊಂಡಿದ್ದೇನೆ. ಇದನ್ನು ನೈಸಾಗಿ ಈ ರೀತಿ ರುಬ್ಕೊಳ್ಬೇಕು. ಇವಾಗ ಬೆಂಡೆಕಾಯಿ ಬೆಂದಿದ ನೋಡುವ. ನೋಡಿ, ಬೆಂಡೆಕಾಯಿ ಚೆನ್ನಾಗಿ ಬೆಂದಿದೆ. ತುಂಬ ಬೇಯಿಸಿದರೆ ಚೆನ್ನಾಗಾಗೋದಿಲ್ಲ, ಹುಡಿ ಹುಡಿ ಆಗ್ತದಲ್ವ. ಇಷ್ಟು ಬೆಂದರೆ ಸಾಕು. ನೋಡಿ, ಗುಂಪೆ ಆಗಲಿಲ್ಲ, ನೀರು ನೋಡ್ಬೋದಲ್ಲ ನೀವು ಎಷ್ಟು ಚೆನ್ನಾಗಿದೆ ಅಂತ. ಈಗ ಬೆಂಡೆಕಾಯಿ ಬೆಂದಿರೋ ಭಾಗದಕ್ಕೆ ನಾವು ರುಬ್ಬಿಟ್ಟ ಮಸಾಲೆಯನ್ನು ಹಾಕ್ಕೊಳ್ಳುವ. ಹೀಗೆ ನನ್ನ ವೀಡಿಯೋಸ್ನ ನೀವು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ನೋಡಿ, ಇವಾಗ ಮಸಾಲೆಯನ್ನು ಸೇರಿಸ್ಕೊಂಡೆ. ಇದಾದ ನಂತರ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳುವ. ನಮಗೆ ಇಷ್ಟು ಹದ ಸಾಕಂತ ನೋಡ್ಕೊಳ್ಬೇಕು. ತುಂಬ ದಪ್ಪ ಮಾಡಬೇಡಿ, ತಣ್ಣಗಾದ ನಂತರ ಮಂದಾಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಳ್ಬೇಕು. ಇವಾಗ ನಾನು ಇನ್ನೊಂದು ಸ್ವಲ್ಪ ನೀರನ್ನು, ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ವಾಪಸ್ಸು ಸೇರಿಸ್ತಾ ಇದ್ದೇನೆ. ಇದನ್ನು ಅಷ್ಟೇ ತುಂಬ ಕುದಿ ಬರಲಿಕ್ಕೆ ಬಿಡಬಾರ್ದು. ನೀವು ಮಜ್ಜಿಗೆ ಹಾಕುವವರಾದರೆ ಈ ರೀತಿ ಕುದಿಸ್ತಾ ಇರುವಾಗ ಮಜ್ಜಿಗೆಯನ್ನು ಆ್ಯಡ್ ಮಾಡ್ಕೊಳ್ಳಿ ಲಾಸ್ಟಿಗೆ. ಮಜ್ಜಿಗೆ ಹಾಕಿ ಮಾಡೋದಾದರೆ. ಮೊಸರಾಗಿರೋದ್ರಿಂದ ನಾನು ಕಾಯಿ ಜೊತೆನೇ ರುಬ್ಕೊಂಡಿರೋದು. ಮಜ್ಜಿಗೆ ಹಾಕೋದಾದರೆ ಈ ರೀತಿ ಲಾಸ್ಟಿಗೆ ಕುದಿ ಬರಲಿಕ್ಕಾಗುವಾಗ ಮಜ್ಜಿಗೆಯನ್ನು ಆ್ಯಡ್ ಮಾಡ್ಕೊಳ್ಬೇಕು ನೀವು. ಇವಾಗ ನೋಡಿ, ರುಚಿಯಾದ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆಯನ್ನು ಹಾಕೋಣ. ಒಗ್ಗರಣೆ ಸೌಟಿಗೆ ನಾನು ಒಂದು 4 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ 1 ಚಮಚದಷ್ಟು ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಆನಂತರ ಒಂದು ಮೆಣಸನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೇನೆ, ಒಣಮೆಣಸನ್ನು. ಚೆನ್ನಾಗಿ ಸಾಸಿವೆ ಸಿಡಿತಾ ಇದೆ. ಇವಾಗ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಳ್ಳುವ. ಸ್ಪೆಷಲಾಗಿ ಏನು ಇದಕ್ಕೆ ಒಗ್ಗರಣೆ ಹಾಕಬೇಕು ಅಂತಿಲ್ಲ, ಸಿಂಪಲ್ಲಾಗಿ ಮಾಡಿರೋದು. ನೋಡಿ, ಒಗ್ಗರಣೆ ಆಗಿದೆ. ಇದನ್ನು ಈ ಹುಳಿ ಪದಾರ್ಥಕ್ಕೆ ಹಾಕ್ತಾ ಇದ್ದೆ. ಇವಾಗ ನಮಗೆ ರುಚಿಯಾಗಿರುವ ಬೆಂಡೆಕಾಯಿ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಈ ರೀತಿ ನೀವು ಸಹ ಮಾಡಿ. ಹೆಚ್ಚಿನವರಿಗೆ ಗೊತ್ತಿದೆ, ಆದರೆ ಗೊತ್ತಿಲ್ಲದವರು ಮಾಡಲಿ ಅಂತ. Thank you.